ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Foodie Guide Kannada. ನಾನು ಇವತ್ತು ಯಾರ ಜೊತೆ ಇದ್ದೀನಿ ಅಂದರೆ ವರುಣ್ ಗೌಡ ಅವರು.
ನಮಸ್ಕಾರ ನಮಸ್ಕಾರ.
ಇವರು ನಮಗಿಂತ ಸೀನಿಯರು ಯೂಟ್ಯೂಬಲ್ಲಿ.
ಹೌದು ಹೌದು, ತುಂಬಾ ಸೀನಿಯರ್ ನಾವು. ಸೀನಿಯರ್ ಮಾಡಿ ಎಲ್ಲ ಬಿಟ್ಬಿಟ್ಟಿದೀವಿ.
ಪಬ್ಲಿಕ್ ಟಿವಿ ಪ್ರೆಸ್ ಅವರೆಲ್ಲ ಬರ್ತವ್ರೆ. ಸೊ ನಾವಿವತ್ತು ಎಲ್ಲಿಗೆ ಬಂದಿರೋದು ಅಂದರೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸು. ಇಲ್ಲಿ ಮ್ಯಾಂಗೋ ಮೇಳ ನಡೀತಾ ಇದೆ. ನಮಗೆ ವಿ ಐ ಪಿ ಇನ್ವೈಟ್ ಬಂದಿತ್ತು. ಸೊ influencer ಆಗಿರೋದ್ರಿಂದ ನನಗೆ ವಿ ಐ ಪಿ ಇನ್ವೈಟ್ ಬಂದಿತ್ತು.
Because
ಸೊ ಶೂಟ್ ಮಾಡಕ್ಕೆ ಬಂದಿದ್ದೀವಿ.
ಅಕ್ಕನ್ ಕ್ರೇಜಿ ಇವತ್ತು
ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ ಮನೋಜ್ ಅಂತ. ನಾನು, ಮನೋಜ್, ಆಮೇಲೆ ವರುಣು ತುಂಬ ಕ್ಲೋಸ್ ಫ್ರೆಂಡ್ಸು ಕಾಲೇಜಿಂದಾನು. ಸೊ
ಚಡಿ ಲೋಸ್ಗಳು
ಚಡಿ ದೋಸ್ತ್ಗಳು.
ನೋಡ್ರಿ ಮೇಳ ಅಲ್ಲಿ full white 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 white. ಒಯ್ ಶಾಪಿಂಗ್ ಎಲ್ಲ ಹಾಕಿದಾರೆ ಮಚ್ಚ.
ಶಾಪಿಂಗ್ ಎಲ್ಲ ಮಾಡ್ಬೋದು. ಲಾಸ್ಟ್ ಟೈಮು ಏನು ಟೀ ಶರ್ಟ್ಸ್ ಎಲ್ಲ ಕೊಟ್ಟಿದ್ರು.
ಹೌದಾ?
ಹ್ಞೂ ಟೀ ಶರ್ಟ್ಸ್ದೆಲ್ಲ ಇತ್ತು. ಸೊ ಈ ವರ್ಷ ಏನಿದೆ ನೋಡೋಣ. ನಮ್ಮ ಬ್ಲಾಗರ್ ಫ್ರೆಂಡ್ಸಿಗೆ ಫೋನ್ ಹಾಕ್ತೀನಿ, ಎಲ್ಲರೂ ಬಂದವರ ಏನು ಕತೆ ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ ರೀ.
ನಾವು ಬರೀ ಫುಡ್ ಅನ್ಕೊಂಡಿದ್ವಿ, ನೋಡಿದ್ರೆ ಶಾಪಿಂಗ್ದು ಎಲ್ಲ ಐಟಮ್ಗಳು ಇದ್ದಾರೆ.
ಜಾಕ್ ಫ್ರೂಟ್ ಮೇಳನೂ ಇದೇ ಆಗಿದ್ದು, ಶಾಪಿಂಗ್ದೆಲ್ಲ ಇಟ್ಟಿದ್ರು. ಈ ಮ್ಯಾಂಗೋ ಮೇಳನೂ ಇಲ್ಲೇ ಮಾಡ್ತವ್ರೆ. ನೋಡೋಣ ಏನೇನಿರುತ್ತೆ ಅಂತ.
Let's go.
So jalebi ಹಾಕ್ತವ್ರೆ. ಹಿಂಗೆ ಹಿಂದೆ ಬಂದರೆ ಬ್ಲಾಗರ್ಸ್ ಎಲ್ಲ ವಿಡಿಯೋ ತಗೋತಾರೆ. ಇವರು ಬಿಂದು ಅವರು, ವ್ಲಾಗ್ ಕ್ಲಾಶ್ ಆಯಿತು. ಇವ್ರು ಯಾರು ಗೊತ್ತಾ ನಿಮಗೆ? ಬಿಂದು ಅಂತ ನೋಡಿರ್ತೀರಾ, ಇವ್ರು ನಮ್ಮ ಫೇವ್ರೇಟು.
ಗಗನ್ಗೆ ನಾನೇ ಮೋಟಿವೇಟ್ ಮಾಡ್ತಿದ್ದೀನಿ ವ್ಲಾಗ್ಸ್ ಮಾಡೋಕ್ಕೆ.
ಹಾ, ಇವರೇ.
ಟಿಪ್ಸ್ ಕೊಡಿ ಅಂತಾನೆ ಕೊಟ್ಟಿದ್ದೆ ನನಗೆ. ಸಲ ಲೇಟ್ಗೆ ಆಗಿರ್ತೈತೆ ಅಲ್ಲೆಲ್ಲ.
ಸೊ ವರುಣ್ ಜಾಮೂನ್ ತಿಂತಾ ಇದ್ದಾನೆ.
ಒಳಗಡೆ ನಾರ್ಮಲ್ ಅಲ್ಲಿ ವೈಟ್ ಆಗಿರುತ್ತೆ, ಇದರಲ್ಲಿ ನೋಡಿ ಎಲ್ಲೋ ಆಗಿದೆ. That's what mango is all about.
ಹೆಂಗಿದೆ?
Crazy.
Craze ಆಗಿದೆ.
ನಾವು ಹಣ ತಿನ್ಲಿ ಇವಾಗ ಮ್ಯಾಂಗೋ
ಹಾ, ಬಂದೆ ಇರಿ, ಬಂದೆ ಬಂದೆ ಒಂದ್ ಸೆಕೆಂಡ್. ಮ್ಯಾಂಗೋ ಟೇಸ್ಟ್ ಹೇಳೋಣ. ವಾ, ತಿಂದ್ರೆ ಫ್ರೂಟಿ ಟೇಸ್ಟೇ. ಆ್ಯಂಡ್ ನೀವು ನೋಡಿದ್ರೆ ಅದೇನಿದೆ ಚಾಚ್ನಿ ಸ್ವಲ್ಪ ಥಿಕ್ಕಾಗಿದೆ. ತಿಂತಾ ಇದ್ರೆ ನೋಡಿ ಫ್ರೂಟಿ ಟೇಸ್ಟೇ ಅನ್ಕೊಳ್ಳಿ. ಕ್ರೇಜಿ ಆಗಿದೆ
ಮ್ಯಾಂಗೋ ಸ್ಯಾಂಡ್ವಿಚ್ ಅಲ್ಲಿ ಮಾಡ್ತಾವ್ರೆ.
ಇದು. ತುಂಬ ಟೈಮ್ ಆಗತ್ತೆ ಇನ್ನ.
ಹಾ
ಅದು ಬಿಟ್ರೆ ಆ ಕಡೆ ಚಾಟ್ಸ್ ಇದೆ, ಅದರ ಕಡೆ ಮ್ಯಾಂಗೋ ದೋಸೆ ಆ್ಯಂಡ್ ಮ್ಯಾಂಗೋ ಸಾಗು. ನೋಡೋಣ.
ನೋಡೋಣ,
ಏನಾರ ಹೇಳು ಮಚ್ಚ, ಏನಾರ ಇಂಟ್ರೆಸ್ಟಿಂಗ್ ಆಗಿ ಹೆಂಗೆ ಹೇಳು. ನನ್ನ ಬ್ಲಾಗ್ ಹಂಗೆ ವೈರಲ್ ಆಗ್ಬಿಡ್ಬೇಕು.
ವೈರಲ್ಲ ನಾವು ಇನ್ನೇನಾದ್ರೂ ಹಿಂಗ್ ಮಾಡ್ಕೋಬೇಕಪ್ಪ ನಕ್ಕನ್ಲೇ ಆ ಥರ ಸ್ಲ್ಯಾಂಗು
ಮಾಡೋಣ ಮಾಡೋಣ ಹೇಳು.
ಡಿಫ್ರೆಂಟ್ ಆಗಿ ಮಾಡ್ಬೇಕು. ಅದು ಆಲ್ರೆಡಿ ಯೂಸ್ ಆಗೋಯ್ತು ಅದು.
ಕಾಪ್ ಕಾಪಿ ಮಾಡಬಾರ್ದು, ಕರೆಕ್ಟ್.
ಹಾ
ನಾವೇನಾರು ಕ್ರಿಯೇಟ್ ಮಾಡೋಣ. ಏನಪ್ಪ ರಶ್ ಇದು. ಸೊ ಇವಾಗ ಮ್ಯಾಂಗೋ ಟಿಕ್ಕಿ ಪುರಿನ ತಿನ್ನೋಣ, ಹೆಂಗಿದೆ ನೋಡೋಣ. ಯೂಶಲಿ ಇವರು ಒಂದು ಹುಳಿ ಇರೋ ಸಾಸ್ ಹಾಕ್ತಾರೆ ಗೊತ್ತಾ? ಮೇಲ್ಗಡೆ ಚಟ್ನಿ ಅದು ಬೇಡ ಬೇಡ, ಮಾವಿನಕಾಯಿ ಹಾಕೋರಲ್ಲ, ಸಕ್ಕತ್ತಾಗಿದೆ.
ಹ್ಮ್
ಇನ್ನೊಂದು ತಿನ್ಬೇಕು ಅಂತ ಬಾಯಲ್ಲಿ ನೀರು ಬರ್ತಾ ಇದೆ ಆಲ್ರೆಡಿ, ಅಷ್ಟು ಚೆನ್ನಾಗಿದೆ. ಇನ್ನೊಂದು ತಿನ್ಬಿಡ.
ಟ್ಯಾಂಗಿ ಫ್ಲೇವರು
ಟ್ಯಾಂಗಿ ಫ್ಲೇವರ್ ಜಾಸ್ತಿ ಇದೆ, ಸಕ್ಕತ್ತಾಗಿದೆ.
ಮಾಡ್ತಾರೆ ಈ ಕಾಂಬಿನೇಷನ್.
ಪೂರಿ ಶಿಕರಣೆ ತಿಂದೇ ಇಲ್ಲ ನೀನು? ತಿನ್ನು, ಕ್ರೇಜಿ ಆಗಿರುತ್ತೆ. ಇದು ಆ್ಯಕ್ಚುಲಾಗಿ ಶೀಕರಣೆ ಅಲ್ಲ, ಇದು ಮ್ಯಾಂಗೋ ಮಿಲ್ಕ್ ಶೇಕು.
ಹ್ಮ್
ಹೆಂಗಿದೆ? ಡಿಫ್ ಹ್ಞೂ
ಪೂರಿ ಸ್ವಲ್ಪ ಸಾಲ್ಟಿ, ಡ್ರೈ, ಅದ್ರ ಜೊತೆಗೆ ಇದು ಸ್ವೀಟ್ ಆಗಿದೆ.
ಅದೇ ಸ್ವೀಟ್ ಆ್ಯಂಡ್ ಸಾಲ್ಟ್ ಕಾಂಬಿನೇಷನ್ ಚೆನ್ನಾಗಿದೆ. ಹ್ಞೂ ಏನೋ ಸೊಪ್ಪು ಫ್ಲೇವರ್ ಬಂತಲ್ವ?
ಹಾಂ,
ಏನಪ್ಪ ಸೊಪ್ಪು ಫ್ಲೇವರ್ ಬಂತು?
ಏ ಅದು ಸ್ವಲ್ಪ ಸೀದಿದೆ ಅದು ಪೂರಿ, ಅದು ತಗೋ. ಹೊಡಿತಾ?
ಅದೇನಂದರೆ ಸ್ವಲ್ಪ ಪೂರಿ ಬೆಂದಿಲ್ಲ, ಬಿಟ್ಟರೆ ಇದು ಕೋಲ್ಡ್ ಇದೆ, ಪೂರಿ ಬಿಸಿ ಇದೆ, ಅದಕ್ಕೆ ಕಾಂಬಿನೇಷನ್ ಓಕೆ. ಸೊ ನಮ್ಮ ಬ್ಲಾಗಲ್ಲಿ ಈಟ್ ವಿತ್ ನಾಗ್ಸ್ ಅವರು ಕ್ಯಾಮೋ ಆಗಿ ಬಂದಿದ್ದಾರೆ.
ಹಾ
ಸೊ ಮ್ಯಾಂಗೋ ಮಿಲ್ಕ್ ಶೇಕ್ ಎಷ್ಟು ಸಕ್ಕತ್ತಾಗಿತ್ತು ಅಂದರೆ ವರುಣನು ಇನ್ನೊಂದು ತಗೊಂಡ.
ಇತ್ತು ಅಂದ್ರೆ ನಾನು ಇನ್ನೊಂದು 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 ಬೇಕು ಅಂತಿದ್ದೆ, ಅಷ್ಟು ಸಖತ್ತಾಗಿತ್ತು.
ಸಕ್ಕತ್ತಾಗಿದೆ, ಬಂದರೆ ಪಕ್ಕಾ ಟ್ರೈ ಮಾಡಿ.
ಎತ್ಲಾ ಹಾ ಕೈ
ಹಾಂ, ಹೆಂಗಿದೆ ಬ್ರೋ? ತಿನ್ಬಿಡಿ ಹೇಳಿ.
ಏನೋ ಬ್ರೋ ಯುನಿಕ್ ಆಗಿದೆ
ಮ್ಯಾಂಗೋ ಫ್ಲೇವರ್ ಬರ್ತಾ ಇದೆಯಾ?
ಚೂರು ಅಲ್ಲೋ ಇಲ್ಲೋ
ಚೂರು ಏನ್ರಲ್ಲಿ ಬರ್ತದೆ? ಆಲೂಗಡ್ಡೆ ಅಲ್ಲ ಅಥವಾ ಸಾಸ್ ಅಲ್ಲ?
ಲಾಸ್ಟ್ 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 ಅಲ್ಲಿ ಲೈಟ್ ಬರ್ತಾ ಇದೆ.
ಹಂಗಂದ್ರೆ ಸೊ ಇದು ಮ್ಯಾಂಗೋ ಟ್ವಿಸ್ಟರ್ನ ಟ್ರೈ ಮಾಡಿದೆ. ಹೆಸರಂತೂ ಮ್ಯಾಂಗೋ ಅಂತ ಐತೆ, ಬಟ್ ಇದ್ರಲ್ಲಿ ಮ್ಯಾಂಗೋ ಎಲ್ಲಿದೆ ಗೊತ್ತಿಲ್ಲ. ಟೇಸ್ಟ್ ನಿಜವಾಗ್ಲೂ ಹೇಳ್ತಾ ಇದೀನಿ, ಬರ್ತಾ ಇಲ್ಲ. ಬಟ್ ಟೇಸ್ಟ್ ಟೇಸ್ಟ್ ಚೆನ್ನಾಗಿದೆ, ಬಟ್ ಮ್ಯಾಂಗೋ ಟೇಸ್ಟ್ ಬರ್ತಾ ಇಲ್ಲ.
ಮ್ಯಾಂಗೋ ಟೇಸ್ಟ್ ಸುಮ್ಮನೆ ಹೇಳಿದ್ದಾರೆ ಬ್ರೋ ಅಷ್ಟೇ, ಅದು ಹೋಗ್ಲಿ ಬಿಡಿ, ಕಟ್ ಕಟ್.
ಹೆಂಗಿದೆ?
ನಾಚೋಸ್ ಅವರೇ ಮಾಡಿರೋದು.
ಅವರೇ ಇವಾಗ ಕರೆದಿದ್ದು ಜಸ್ಟ್.
ಬಿಸಿದೆ, ಸ್ವಲ್ಪ ಮಯೋನೀಸು, ಸ್ವಲ್ಪ ತರಕಾರಿ, ದೇಸಿ ಪಾಪಡ್ ಅನ್ಬೋದು, ಬಟ್ ಮ್ಯಾಂಗೋ ಟೇಸ್ಟ್ ಸ್ವಲ್ಪ.
ಹ್ಮ್ ಹ್ಮ್
ನೋಡಿ ಬ್ರೋ, ಡೈಲಾಗ್ ಇವಾಗ ಬರುತ್ತೆ.
ಜಾಲಿ ಜಾಲಿ ಎಲ್ಲ ಜಾಲಿ.
ನೀವು ಇಲ್ಲಿ ಬಂದು ಯಾವುದೇ ಐಟಮ್ ಟೇಸ್ಟ್ ಮಾಡಿದ್ರು ಎಲ್ಲ ಐಟಮಲ್ಲೂ ಮ್ಯಾಂಗೋ ನಿಮ್ಗೆ ಟೇಸ್ಟ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಮ್ಯಾಂಗೋ ಹೇಟರ್ಸ್ ಆಗಿದ್ರೆ ಒಂದು ವಾರ ಈ ಸುತ್ತಮುತ್ತ ನ್ಯಾಷನಲ್ ಗ್ರೌಂಡ್ ಕಡೆ ಬರಲೇಬೇಡಿ.
ಮ್ಯಾಂಗೋ ಯಾರ್ಡರ್ಸ್ ಯಾರು ಇರ್ತಾರೆ ಬ್ರೋ? ನಂಗಂತೂ ಗೊತ್ತಿಲ್ಲ.
ಯಾಕೆ ಬ್ರೋ, ಎಲ್ಲ ಬೆರಳು ಒಂದೇ ತರ ಇರಲ್ಲ. ಅಯ್ಯೋ ವಿಡಿಯೋ ಮಾಡ್ತಿದ್ಯಾ ಹಂಗೆ, ಎಲ್ಲ ಬೆರಳು ಒಂದೇ ತರ ಇರಲ್ಲ, ಹಾಗಾಗಿ ಹೇಟರ್ಸ್ ಇದ್ದೇ ಇರ್ತಾರೆ.
ಸೊ ಮ್ಯಾಂಗೋ ನಾಚೋಸ್ ತಿನ್ನೋಣ. ಅಬ್ಬಬ್ಬಾ, ಮ್ಯಾಂಗೋ ದುರಿ ಕಾಣಿಸ್ತಾ ಇದೆಯಾ? ಇದಕ್ಕೆ ಇದು ಮ್ಯಾಂಗೋ ನಾಚೋಸ್.
ಎಷ್ಟು ಏನಕ್ಕೆ?
ಸೊ ಇವಾಗ ಮ್ಯಾಂಗೋ ಐಸ್ ಕ್ರೀಮ್ನ ಟ್ರೈ ಮಾಡ್ತಾ ಇದೀವಿ.
ಹ್ಞೂ ಅದಕ್ಕೆ ಕಳ್ಸಿದ್ನಲ್ಲ ಅಂದ್ರು ಆಮೇಲೆ.
ಲಾಸ್ಟಲ್ಲಿ ಎಲ್ಲ ಐಸ್ ಕ್ರೀಮು ಲಾಸ್ಟಲ್ಲಿ ಇಕ್ಕಿದ್ದಾರೆ. ಪೀಸ್ ಸಾರ್ಟೆಡ್.
ಬಟ್ ನಾವು ಬಟ್ ನಾವು ಹೆಂಗಿದೀವಿ, ಮಧ್ಯದಲ್ಲೇ ತಿನ್ಬೇಕೆಲ್ಲ. ಯಾಕೆ ಹೇಳಿದ್ರೆ ನಾಚೋಸ್ ತಿಂದ್ಮೇಲೆ ಖಾರ ಆಗುತ್ತೆ, ಇದು ಬರ್ ತಿನ್ಬೇಕಂತ. ಅದ ಅದು ವೆನಿಲಾನಾ?
ಹಾಕಿ ಹಾಕಿ ಮ್ಯಾಂಗೋನೇ.
ಮತ್ತೆ ನೈನ್ ಟು ಬೇಡ ಮ್ಯಾಂಗೋನ.
ತಿನ್ನು ಕಳ್ದೋಗ್ಬಿಡ್ತೀವಿ ಅಂದಾಗ ನೋಡೋಣ. ಜಾಕ್ ಫ್ರೂಟ್
ಹ್ಮ್ ಬಾದಾಮಿ ಐತಿಹಾಸಿಕ ಸ್ಥಳ.
ಏಯ್
ಎಲ್ಲಿ ಧಾರವಾಡ?
ಸೀರಿಯಸ್ ಆಗಿ ಜಾಕ್ ಫ್ರೂಟ್ ಟೇಸ್ಟ್ ಬಂತು, ಡಿಫ್ರೆಂಟ್.
ಹಾ
ಆಚೆ ಎಲ್ಲೂ ಸಿಕ್ಕಲ್ಲ ಅನ್ಕೋತೀನಿ.
ಚೆನ್ನಾಗಿದ್ಯಾ? ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರಲ್ಲ, ಬೇಡ. ನೋಡಿದ್ರ? ಅಯ್ಯೋ,
ಗೈಸ್, ಇದು ಬಜ್ಜಿ. ಇಲ್ಲಿದೆ ಮ್ಯಾಂಗೋ ಸ್ಲೈಸು, ಆನಿಯನ್ನು, ಕ್ಯಾರೆಟು, ಮಸಾಲ,
ಹ್ಮ್
ಹುಳಿ.
ಮಾವಿನಕಾಯಿ ಬೆಂದೋಗ್ಬಿಟ್ಟು ಅದೊಂಥರ ಹುಳಿ ಟೇಸ್ಟ್ ಸಕ್ಕತ್ತಾಗಿದೆ, ಚೆನ್ನಾಗಿದೆ, ಡಿಫ್ರೆಂಟ್. ಸೊ ಇವಾಗ ಕೊಡ್ರಿ ನೀ ನೀರು ಬಾಟ್ಲಿಗೋಸ್ಕರ ಅಷ್ಟ್ ದೂರ ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೂ ನೀರು ಬಾಟ್ಲು ಸಿಕ್ಕಿದೆ.
ಹೇಳಿ. ನೀರಿನ ಬಾಟ್ಲು ರೊಕ್ಕ ಕೊಟ್ಟು ತೊಗೊಂಡಿದ್ದೀವಿ.
So Twenty rupees ಕೊಟ್ಟು ತೊಗೊಂಡ್ವಿ.
Twenty rupees.
Normal price, what you say. ತಿಂದು ತಿಂದು ಯಪ್ಪ ಫುಲ್ಲು ಲೈಕ್ ಹೊಟ್ಟೆ ತುಂಬೋಯ್ತು.
ನಂಗೆ ತುಂಬಿಲ್ಲ ಗುರು.
ನಿಮಗೆ ತಿನ್ನಿಸ್ತೀನಿ ಅಲ್ಲಿ ದೋಸೆ ಮಾವಿನಕಾಯಿ ಸಾಗು ಎಲ್ಲ.
ಓ, ಹೋಗೋಣ ಬನ್ನಿ.
ದೋಸೆ ತಿಂದು ಮಾವಿನಕಾಯಿ ಸಾಗು ತಿಂದ್ಬಿಡಿ ಹೇಳ್ತೀನಿ
ಇನ್ನ ಬೇಜಾನ್ ಐಟಮ್ ಇದೆ ಕವರ್ ಮಾಡೋದು. ನಾವು ಒನ್ ಫೋರ್ತ್ ಮಾಡಿಲ್ಲ ಅನ್ಕೋತೀವಿ,
ಪಕ್ಕ.
ಹೌದೌದು, ಪಕ್ಕ ಪಕ್ಕ.
ಅಷ್ಟೊಂದಿದೆ. ಮಾಡೋಣ ನಿಧಾನಕ್ಕೆ.
ಬನ್ನಿ ಸುಮ್ನೆ ಏನು.
ನಾಳೆ ಬಂದ್ರೆ R C B C S K match ಇರುತ್ತೆ, ಸೊ ನೋಡ್ಕೊಂಡು ತಿನ್ಬೋದು.
ಅಯ್ಯೋ
ಏನು ಉಪ್ಪಿನಕಾಯಿನಾ?
ಹ್ಮ್ ಅವಕಾಯಿ ಅಂದ್ರೆ ಉಪ್ಪಿನಕಾಯಿ. ಈ ಅವಕಾಯಿ ನಮ್ಮ ಬಾಮರಿ ಬರೀ ಅನ್ನಕ್ಕೆ ಹಾಕೊಂಡ್ ತಿಂತಾರೆ. ಇವಾಗ ಅವ್ರ ಅನ್ನಕ್ಕೆ ಕಲ್ಸೋದು ಅದನ್ನ ಬಿರಿಯಾನಿ ಅಂತಾರೆ. ಚಿತ್ರಾನ್ನಲ್ಲಿ ಚಿತ್ರ ಇಲ್ಲ, ಬರೀ ಅನ್ನ ಇದೆ.
ನೀನ್ ಬರೀ ಚಿತ್ರ ಚಿತ್ರಾನ್ನ ಚಿತ್ರಾನ್ನ.
ಏನೋ ಮಾಡ್ತಾ ಇದ್ದೀರಾ?
ಅದ ಹೆಸರು ಹೇಳಿ ಫಸ್ಟು.
ಇದು ನಾನು ಇವಾಗ ತಿಂತಾ ಇರೋದು ಆವಕಾಯಿ ಬಿರಿಯಾನಿ ಅಂತ. ಸೊ ನೋಡೋಣ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಲೈಫ್ ಟೈಮ್ ಫಸ್ಟ್ ಟೈಮ್ ನಾನು ತಿಂತಿರೋದು.
ಯೋಚನೆ ಮಾಡ್ತಿದ್ದೀರಾ?
ಸೇಮ್ ಹೆಂಗಿತ್ತು ಅಂದ್ರೆ, ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಮಾವಿನಕಾಯಿ ಉಪ್ಪು ತುಪ್ಪ ಹಾಕ್ಬಿಟ್ಟು ಸೇಮ್ ಟು ಸೇಮ್ ಹಂಗೆ ಇದೆ ಟೇಸ್ಟ್.
ಇದು ಏನ್ ಗೊತ್ತಾ, ಇದರ ಹೆಸರು ಅವಕಾಯಿ ಬಿರಿಯಾನಿ ಅಂತ.
ಗಿಚ್ಚಾಗಿದೆ.
ಅವಕಾಯಿ ಬಿರಿಯಾನಿ ಅಂದ್ರೆ ಅವಕಾಯಿ ಅಂತ ಏನೋ ಉಪ್ಪಿನಕಾಯಿ ಬರುತ್ತೆ ಮೋಸ್ಟ್ಲಿ, ನನಗೆ ಗೊತ್ತಿರಂಗೆ. ತುಪ್ಪ ಹಾಕಿ ತುಪ್ಪದ ಮೇಲೆ ಉಪ್ಪಿನಕಾಯಿ ಹಾಕಿ ಚಿತ್ರಾನ್ನದಿಂದ ಚಿತ್ರ ತೆಗ್ದು ಬರೀ ಅನ್ನ ಹಾಕ್ಬಿಟ್ಟು.
ಚಿತ್ರಂದಿಂದ ಚಿತ್ರ ತೆಗ್ದಿ.
ಚಿತ್ರಾನ್ನ, wow bro,
Wow wow,
so
ಚಿತ್ರ ಪ್ಲಸ್ ಅನ್ನ ಚಿತ್ರಾನ್ನ.
ಅಲ್ಲ, ಚಿತ್ರಾನ್ನ ಇಂದ ಚಿತ್ರ ತೆಗ್ದಿ, ಲಾಜಿಕ್ಕು.
ಓಹೋ, ಲಾಜಿಕ್ಕು.
ಏನು ಗೊತ್ತಾ, ಅದು ಚಿತ್ರಾನ್ನದಿಂದ ಚಿತ್ರ ತೆಗ್ದಿ ಅಂದ್ರೆ ಬರೀ ಯೆಲ್ಲೋ ಕಲರ್ಡ್ ರೈಸ್ ಇತ್ತು ಅಷ್ಟೇ.
ಹ್ಮ್
ಸೊ ಅದನ್ನ ತೆಗೆದು ಹಾಕಿರೋದ್ರಿಂದ ಟೇಸ್ಟ್ ನೋಡೋಣ. ನೋಡ್ರಿ ಉಪ್ಪಿನಕಾಯಿ,
ಆಹಾ ಬ್ರೋ, ಪೀಸು.
ಇಲ್ಲೊಂದು ಚಿಕ್ಕ ಪೀಸ್ ಐತೆ.
ಹಾಕೊಳ್ರಿ ಬಾಯಿಗೆ.
ಹ್ಮ್ ಹ್ಮ್ ಹ್ಮ್
ಬ್ರೋ, ನೀವು ಯಾಕೋ ಸಿಹಿ ಕಹಿ ಚಂದ್ರು ಅವ್ರನ್ನ
ಸಿಗ
ಇನ್ಸ್ಪಿರೇಷನ್ ಬ್ರೋ, ಅದು ಇನ್ಸ್ಪಿರೇಷನ್, ಅದು ಇನ್ಸ್ಪಿರೇಷನ್
ಅಲ್ಲ ಬ್ರೋ, ಅವ್ರನ್ನ ಕಾಪಿ ಮಾಡ್ತಿದ್ರ ಅನ್ನಿಸ್ತು. ಸರಿ, ಇನ್ನೊಂದ್ಸರಿ ಬ್ರೋ, ನಾವಂತರೂ ಪುಲ್ತಾರ ನನ್ನ ಮಕ್ಕಳು.
ನೋಡ್ರಿ.
ಸೊ ತಡಿ ತಡಿ ಬ್ರೋ. ಸೊ ಪೀಸ್, ನಾ ಪೀಸ್ ತಿಂದ್ಬಿಡ್ತೀನಿ ರೀ ಪೀಸು.
ಇಲ್ಲ, ಇದು ರಿವ್ಯೂ ಹೇಳ್ಬಿಡ್ತೀನಿ. ಸರಿ ತಿನ್ರಿ. ತುಪ್ಪದ ಫ್ಲೇವರು ಅತಿ ಹೆಚ್ಚವಾಗಿ ಬರುತ್ತೆ, ಸಕ್ಕತ್ತಾಗಿದೆ. ಏನ್ ಹೇಳ್ತೀರಾ?
ಕೊಡಿ ಟೇಸ್ಟ್.
ಬ್ರೋ ಹೇಳಿದ್ ಕರೆಕ್ಟೇ. ಸೇಮು ತುಪ್ಪ, ಉಪ್ಪಿನಕಾಯಿ, ಅನ್ನ ಮಿಕ್ಸ್ ಮಾಡ್ಬಿಟ್ಟು ಕೊಟ್ರೆ ಸೇಮ್ ಹಂಗೆ ಇರುತ್ತೆ.
ಉಪ್ಪಿನಕಾಯಿ ಸೇಮ್. ನಮ್ಮಮ್ಮ ಹಿಂಗೆ ಮಾಡ್ತಿದ್ರು ಚಿಕ್ಕ ವಯಸ್ಸಲ್ಲಿ.
ಅದಕ್ಕೆ ಹೇಳಿದ್ದು ಚಿತ್ರಾನ್ನದಿಂದ ಚಿತ್ರ ತೆಗ್ದಿರ ಅನ್ನ.
ಬಿಳಿ ಅನ್ನಕ್ಕೆ
ಒಟ್ನಲ್ಲಿ ಚೆನ್ನಾಗಿದೆ.
ಮಚ್ಚ, ನೀನ್ ಚಿಕನ್ ಉಪ್ಪಿನಕಾಯಿ ತಿಂದಿದ್ಯಾ?
ಕಲಿಸ್ಬಿಟ್ಟು.
ಹಾ, ತಿಂದಿದ್ದೀನಿ, ಆಂಧ್ರದವ್ರದ್ದು.
ಹಾ, ನಾನು ತಿಂದಿಲ್ಲ, ನಾನು ವೆಜಿಟೇರಿಯನ್ ಅಲ್ವಾ.
ಅದೇ ತರ ಇದೆ ಸ್ವಲ್ಪ, ಅದೇ ತರ ಇದೆ ಸ್ವಲ್ಪ ಸೇಮ್.
ಹಾ
ಆ ಮಾವಿನಕಾಯಿನ, ಸಾರಿ, ಆ ಚಿಕನ್ ಪಿಕಲ್ನ ಅನ್ನಕ್ಕೆ ಹಾಕೊಂಡು ತಿಂದ್ರೆ ಇದೇ ಟೇಸ್ಟ್ ಬರೋದು.
ಹಾ ಹ್ಮ್
ಚಿಕನ್ ಒಂದು ಮಿಸ್ಸಿಂಗ್ ಅಷ್ಟೇ.
ಬ್ರೋ ಅವೇ ಸುಮ್ಮನೆ ರೀ ಬ್ರೋ, ನಾನು ಇಲ್ಲಿ ಫುಲ್ಚರ್ ಇದ್ದೀನಿ.
ನೀವು ವೆಜ್ಜಾ?
ಹ್ಞೂ
ಫುಲ್ ಸಾರು ಅಂದ್ರೆ ವೆಜ್. ಬಂದ್ರೆ ನಿಮಗೆ ತೋರಿಸ್ತೀನಿ ಚಿತ್ರಾನ್ನದಿಂದ ಚಿತ್ರ ತೆಗೆದ್ರೆ ಹೆಂಗಿರುತ್ತೆ.
ಇದು ತೋರ್ಸೋ, ಇದೆ ಅವಕಾಯಿ
ಸೊ ಇದೇ ಅವಕಾಯಿ ಅಂದ್ರೆ ಇದಕ್ಕೆ ಚಿತ್ರಾನ್ನ ವಿತೌಟ್ ಚಿತ್ರ ಹಾಕಿ ಮಾಡೋದು.
ಇದೆ.
ಪಾರ್ಟಿ ಕೂಡಿ ಬಂದಾಗ ಮದುವೆ ನೀವು ಬೇಡ ಬೇಡ ಅಂದ್ರೂ ಹಾಗೆ ಆಗುತ್ತೆ.
ಓಹೋ, ನಮಸ್ತೆ.
ಯಾರು ನೀವು? ಅಂದ್ರೆ ಇಂಟ್ರೊಡಕ್ಷನ್ ಮಾಡಿ.
ಮತ್ ಗೊತ್ತಿಲ್ದಿರ ಮಾತಾಡ್ಸಕ್
ಇವರು ಬ್ರೇಕ್ಫಾಸ್ಟ್ ಗೆಳತಿ,
ಅಲ್ಲ ಅಲ್ಲ, Introduction introduction.
ಬಂದ್ರ?
Breakfast ಗೆಳತಿ,
ಸೊ ಇವ್ರ ಹೆಸರು ಚೈತ್ರ ಅಂತ.
ಅಲಿಯಾ ಬ್ರೇಕ್ಫಾಸ್ಟ್ ಗೆಳತಿ.
ಹಾ,
ಅಳಿಯಾಸ್ ಇವ್ರಿಗೆ ಬ್ರೇಕ್ಫಾಸ್ಟ್ ಗೆಳತಿ ನಮಗೆ.
ನನಗಲ್ಲ ನನಗಲ್ಲ ಹರ್ಷಿತ್ ಅವ್ರಿಗೆ,
ನನಗಲ್ಲ, ಹರ್ಷಿತಾ ಅವ್ರಿಗೆ.
ಓಕೆ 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 ಅಂತ.
ನನಗಲ್ಲ.
ಹೆಸರಲ್ಲ, ನನ್ನ ಹೆಸರು ಚೈತ್ರ. ನನ್ನ page name blessed mom life.
ಹಾ, ಹೇಳಿ ಏನಾರು ನಿಮ್ಮ ಬಗ್ಗೆ, ಏನೇನ್ ತಿಂದ್ರಿ?
ನಾನು ಆ, ಇದು ಜಾಕ್ ಫ್ರೂಟ್ ಕಬಾಬ್ ತಿಂದೆ, ಇವಾಗ ಮಸಾಲೆ ಪುರಿ ತಿಂತಾ ಇದ್ದೀನಿ.
ಹ್ಮ್
ಆಮೇಲೆ ಮ್ಯಾಂಗೋ ಬಜ್ಜಿ ತುಂಬಾ ಚೆನ್ನಾಗಿದೆ, ಜಾಕ್
ಓ ಡೈಲಿ ಅದೇ ತಿಂತಾನೆ.
ಹಾ,
ಫ್ರೂಟ್ ಕಬಾಬ್ ತುಂಬಾ ಚೆನ್ನಾಗಿದೆ, ಪಾನಿಪುರಿ ತುಂಬಾ ಚೆನ್ನಾಗಿದೆ.
ಅಷ್ಟೇ. ಅವಕ್ಕೆ ಬೇರೆ ತಿಂದಿಲ್ಲ.
ಅವಕಾಯಿ ಬಿರಿಯಾನಿ ಯೂಶಲಿ ನಾವು ಮನೇಲಿ ಮಾಡ್ಕೊಳ್ತೀವಿ, ಸೇಮ್ ಅದೇ ತರಾನೇ ಇದೆ.
ಒಂದೇ ನನ್ನ ಮನೆ ಕರೆಯಲ್ಲ, ಮಾಡಾಕಲ್ಲ, ಸುಮ್ಮನೆ ಮನೆ ಮಾಡ್ತೀವಿ ಅದು ಮಾಡ್ತೀವಿ.
ಸ್ವಲ್ಪ ಜಾಸ್ತಿ ಆಗಿದೆ, ಅದಕ್ಕೆ ಹಿಂಗ್ ಆಡ್ತಾ ಇದ್ದಾರೆ. ಮ್ಯಾಂಗೋದೆಲ್ಲ ಜಾಸ್ತಿ ಆಗಿದೆ ಅದಕ್ಕೆ.
ಓ, ಇದು ಮ್ಯಾಂಗೋ, ಇದು ಪ್ಯೂರಿ. ಅಲ್ಲೇನು ಸ್ಟಾರ್ಟ್ ಮಾಡಿದಾರ? ಅದು ಮಾಡಲ್ವಾ ಪಾನಿಪುರಿ ಅದು?
ಪಾನಿಪುರಿ ಅದು
ಮ್ಯಾಂಗೋ ಹೋಳ್ಗೆ,
ಹೆಂಗಿದೆ ತಿನ್ಬಿಟ್ಟು ಹೇಳು.
ಮ್ಯಾಂಗೋ ಪ್ಯೂರಿ ಮಾತ್ರ ಹೋಳ್ಗೆ ಕ್ರೇಜಿ.
ಪ್ಯೂರಿ ಹಾಕೋರಾ?
ಹ್ಞೂ, ಒಳ್ಳೆ ಅದೇ ಹೂರ್ಣ
ಹಾಂ, ಓಕೆ ಓಕೆ.
ಸುಟ್ಟೋಗ್ತಿದೆ.
ಬಿಸಿ ಇದೆ,
Mild sweet,
mild sweet. Okay.
ಮೈದಾ ಜಾಸ್ತಿ ಇಲ್ಲ, ಹೂರ್ಣ ಕರೆಕ್ಟಾಗಿದೆ.
ಹ್ಞೂ,
ಮೈದಾ ಜಾಸ್ತಿ ಇದ್ರೆ ಒಂಥರ ಹಿಟ್ಟಿಟ್ಟು ಅನ್ಸುತ್ತೆ, ಸೊ ಹಿಟ್ಟು ಅನ್ಸಲ್ಲ, ಪರ್ಫೆಕ್ಟ್ ಆಗಿದೆ.
ಹಾ ಹಾ
ಆ್ಯಕ್ಚುಲ್ ಆಗಿ ಚೆನ್ನಾಗಿದೆ. ಸ್ವೀಟ್ ಬ್ರೋ, ಸ್ವೀಟ್ ಅದಿಲ್ಲ ಮಜಾ ಬೇರೆದ್ರಲ್ಲಿಲ್ಲ.
ಏನು ಬ್ರೋ ಸಮಾಚಾರ?
ಬಿಗ್ ಪೀಪಲ್ಸ್
ಏನೂ ಇಲ್ಲ.
ಬೆಂಗಳೂರು ಮ್ಯಾಂಗೋ ಉತ್ಸವ ಬಂದಿದ್ದೀವಿ.
ಹ್ಞೂ, ಮಾವಿನಕಾಯಿ ತಿಂದು ನೋಡಿ ಹೆಂಗಿದೆ, ತಿಂದು ನೋಡ್ಬೇಕು ಹೆಂಗಿದೆ.
ಬಂದು ಡ್ಯಾನ್ಸ್ ಮಾಡಿದ್ದೀರಾ?
ಹಿಂಗೆ ಹ್ಮ್ ಅಂತ ಹೇಳ್ಬೇಕು.
Tangy tangy.
So this was our mango mela vlog. ನಿಮ್ ವ್ಲಾಗ್ ಇಷ್ಟ ಆಗಿದ್ರೆ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ
ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ತಪ್ಪದೆ ನ್ಯಾಷನಲ್ ಕಾಲೇಜಲ್ಲಿ ಗ್ರೌಂಡ್ ಅಲ್ಲಿ ನಡೀತಿರುವಂತ ಮ್ಯಾಂಗೋ ಉತ್ಸವಕ್ಕೆ ಬನ್ನಿ, ನಮ್ಮ ರೈತರಿಗೆ ಸಪೋರ್ಟ್ ಮಾಡಿ.
ವ್ಲಾಗ್. ಸೊ
ಆದಷ್ಟು ಈ ರೆಡಿಮೇಡ್ ಕೂಲ್ ಡ್ರಿಂಕ್ಸು ಅದನ್ನ ಇದನ್ನ ಕುಡಿಯೋದು ಬಿಟ್ಬಿಟ್ಟು ಬೇಸಿಗೆಯಲ್ಲಿ ಹಣ್ಣು ತಿನ್ನಿ, ಎಂಜಾಯ್ ಮಾಡಿ, ಶೀಕರ್ಣಿ ಮಾಡ್ಕೊಳ್ಳಿ ಮನೆಯಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಮಾವಿನ ಹಣ್ಣು ಶೀಕರ್ಣಿ ಚಪಾತಿ ಜೊತೆ ನೆನ್ಸ್ಕೊಂಡು ತಿನ್ನಿ, ಮಜಾ ಮಾಡಿ.
ಎಳ್ನೀರು ಕುಡೀರಿ, ಆರೋಗ್ಯವಾಗಿರಿ ಅಂತ ಹೇಳ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.